ಬೇರೆ ಕೆಲವು ತಿನಿಸುಗಳು, ಸಾರುಗಳು. ತರಕಾರಿ ಮತ್ತು ಬೇಳೆಗಳನ್ನು ಬೇಯಿಸಿದ ನೀರು ಮಿಕ್ಕಿದೆಯಾದರೆ ಅದನ್ನು ಬಳಸಿ ರುಚಿ ರುಚಿಯಾದ ಸಾರನ್ನು ತಯಾರಿಸಬಹುದು. ಇದಕ್ಕೆ ರುಚಿ ಮತ್ತು ವಾಸನೆಗಳನ್ನು ಕೊಡಲು ಸ್ವಲ್ಪ ಉಪ್ಪು, ಹುಳಿ, ಹುರಿದು ಪುಡಿ ಮಾಡಿದ ಕೊತ್ತಂಬರಿ ಮತ್ತು ಒಣಮೆಣಸಿನಕಾಯಿ ಇವಿಷ್ಟನ್ನು ಸೇರಿಸಿ ಕುದಿಸಬೇಕು. ಆಮೇಲೆ ಇದಕ್ಕೆ ಸಾಸಿವೆ ಒಗ್ಗರಣೆ ಕೊಟ್ಟು ಕರಿಬೇವಿನ ಸೊಪ್ಪು ಇಲ್ಲವೇ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಇಂಗು ಹಾಕಿದರೆ ಒಳ್ಳೆಯ ಪರಿಮಳವು ಬರುತ್ತದೆ. ಸಾರು ಸ್ವಲ್ಪ ದಪ್ಪವಾಗಬೇಕಿದ್ದರೆ ಒಂದು ಸೌಟು ಚೆನ್ನಾಗಿ ಬೆಂದ ತೊಗರಿಬೇಳೆಯನ್ನು ಸೇರಿಸಿಕೊಳ್ಳಬಹುದು. ಇಲ್ಲವೇ ಎರಡು ಟೊಮೆಟೊಗಳನ್ನು ಕತ್ತರಿಸಿ ಬೇಯಿಸಿ ಹಾಕಬಹುದು. ಟೊಮೆಟೊ ಹುಳಿ ಇದೆಯಾದರೆ ಸಾರಿಗೆ ಒಂದು ತುಂಡು ಬೆಲ್ಲ ಸೇರಿಸಬಹುದು. ತೊಗರಿಬೇಳೆಗೂ ಟೊಮೆಟೊವಿನ ಹುಳಿಯನ್ನು ತೆಗೆ ತಗ್ಗಿಸುವ ಶಕ್ತಿ ಇದೆ. ಎರಡು ಕ್ಯಾರೆಟ್ಗಳನ್ನು ತೊಗರಿಬೇಳೆಯೊಂದಿಗೆ ಬೇಯಿಸಿ ಸಿಪ್ಪೆ ತೆಗೆದು ಅವನ್ನು ಚೂರು ಚೂರು ಮಾಡಿ ಸಾರಿನೊಂದಿಗೆ ಬೆರೆಸಿದರೂ ಚೆನ್ನಾಗಿರುತ್ತದೆ. ಬೇರೆ ತಿನಿಸಿಗೆ ತೆಂಗಿನಕಾಯಿ ರುಬ್ಬುವಾಗ ಅರ್ಧ ಕಪ್ ತುರಿಯನ್ನು ಬೇರೆ ತೆಗೆದಿರಿಸಿ ಅದಕ್ಕೆ ಸ್ವಲ್ಪ ಕೊತ್ತಂಬರಿ, ಜೀರಿಗೆ, ಮೆಂತೆ ಮತ್ತು ಒಣಮೆಣಸಿನಕಾಯಿಗಳ ತುಂಡುಗಳನ್ನು ಹುರಿದು ಹಾಕಿ ಸ್ವಲ್ಪ ಉಪ್ಪು ಮತ್ತು ಹುಣಸೆ ಹುಳಿಗಳನ್ನು ಸೇರಿಸಿ ರುಬ್ಬಿ ಸಾರಿಗೆ ಸೇರಿಸಬಹುದು. ರುಚಿಗೆ ಬೇಕಿದ್ದರೆ ಸ್ವಲ್ಪ ಬೆಲ್ಲ ಮತ್ತು ಅರಿಶಿನ ಪುಡಿಗಳನ್ನು ಇದರೊಂದಿಗೆ ಸೇರಿಸಬಹುದು. ಒಂದು ನೀರುಳ್ಳಿ ಇಲ್ಲವೇ ಬೇಕಿದ್ದರೆ ಬೆಳ್ಳುಳ್ಳಿಯನ್ನು ಕತ್ತರಿಸಿ ತುಪ್ಪದಲ್ಲಿ ಹುರಿದು ಹಾಕಿದರೆ ಸಾರಿಗೆ ಹೊಸದೊಂದು ರುಚಿ ಮತ್ತು ವಾಸನೆ ಬರುತ್ತದೆ. ಯಾವಾಗಲೂ ಒಂದೇ ಬಗೆಯ ಸಾರನ್ನು ತಯಾರಿಸುವ ಬದಲು ಹೀಗೆ ಒಂದೊಂದು ದಿವಸ ಒಂದೊಂದು ಬಗೆಯ ಮಸಾಲೆಯನ್ನು ಬಳಸಿ ಅದರಲ್ಲಿ ತರಾವಳಿಯನ್ನು ತಂದರೆ ಅದು ಊಟ ಮಾಡುವವರಿಗೆ ಕುತೂಹಲವನ್ನು ಕೆರಳಿಸುತ್ತದೆ. ಪಲ್ಯಗಳು. ಬೇಯಿಸಿದ ತರಕಾರಿಗಳನ್ನು ಬಳಸಿ ಹಲವಾರು ಬಗೆಯ ಪಲ್ಯಗಳನ್ನು ಮಾಡಲು ಬರುತ್ತದೆ. ಆದರೆ ಮೇಲೆ ಹೇಳಿದಂತೆ ಪಲ್ಯಗಳನ್ನು ಮಾಡುವಾಗ ಹೀಗೆ ತರಕಾರಿಗಳನ್ನು ನೀರಿನಲ್ಲಿ ಬೇಯಿಸುವ ಬದಲು ಸ್ವಲ್ಪ ಎಣ್ಣೆಯ ಒಗ್ಗರಣೆಯಲ್ಲಿ ಹಾಕಿ ಬಿಸಿ ಮಾಡಿ ಬೇಯಿಸುವುದು ಒಳ್ಳೆಯದು. ಹೀಗೆ ಮಾಡುವುದರಿಂದ ಪಲ್ಯಗಳಿಗೆ ಹೆಚ್ಚಿನ ರುಚಿ ಮತ್ತು ವಾಸನೆಗಳು ಬರುತ್ತವೆ ಮತ್ತು ತರಕಾರಿಯಲ್ಲಿರುವ ಜೀವಸತ್ವಗಳು ಹೆಚ್ಚು ನಷ್ಟವಾಗದೆ ಉಳಿಯುತ್ತವೆ. ಹಾಗಾಗಿ ಪಲ್ಯ ಮಾಡುವ ಬಗೆಯನ್ನು ಇನ್ನಷ್ಟು ವಿವರವಾಗಿ ಮುಂದೆ ಹನ್ನೊಂದನೇ ಪಸಿಕೆಯಲ್ಲಿ ವಿವರಿಸಲಾಗುತ್ತಿದೆ. ಸಾಸ್. ಬೇಯಿಸಿದ ಕೋಸುಗಡ್ಡೆ, ಕಾಲಿಫ್ಲವರು, ಗೆಣಸು, ಟೊಮೆಟೊ, ಆಲೂಗಡ್ಡೆ ಮೊದಲಾದ ತರಕಾರಿಗಳಿಗೆ ಸ್ವಲ್ಪ ಮೈದಾ ಇಲ್ಲವೇ ಜೋಳದ ಹಿಟ್ಟನ್ನು ಹಾಲಿನಲ್ಲಿ ಹಾಕಿ ಬೇಯಿಸಿ ಸೇರಿಸಿದರೆ ರುಚಿ ರುಚಿಯಾದ ಸಾಸ್ ಊಟಕ್ಕೆ ಸಿದ್ಧವಾಗುತ್ತದೆ. ಒಂದು ಪಾತ್ರೆಯಲ್ಲಿ ಎರಡು ಚಮಚ ಬೆಣ್ಣೆಯನ್ನು ಹಾಕಿ ಬಿಸಿ ಮಾಡಬೇಕು. ಬೆಣ್ಣೆ ಕರಗಿದಾಗ ಅದರಲ್ಲಿ ನಾಲ್ಕು ಚಮಚ ಮೈದಾ ಹಿಟ್ಟನ್ನು ಹಾಕಿ ಹುರಿಯಬೇಕು. ಬೆಣ್ಣೆಯನ್ನು ಹೆಚ್ಚು ಬಿಸಿ ಮಾಡಬಾರದು, ಇಲ್ಲವಾದರೆ ಮೈದಾ ಮೊದಲೇ ಬೆಂದು ಹೋಗಿ ಹಾಲು ಹಾಕುವಾಗ ಗಡ್ಡೆ ಕಟ್ಟುತ್ತದೆ. ಆಮೇಲೆ ಪಾತ್ರೆಯನ್ನು ಒಲೆಯಿಂದ ತೆಗೆದು ಕೆಳಗಿರಿಸಿ ಅದರಲ್ಲಿ ಸುಮಾರು ಅರ್ಧ ಲೀಟರ್ನಷ್ಟು ಹಾಲನ್ನು ಸ್ವಲ್ಪ ಸ್ವಲ್ಪವೇ ಹಾಕಿ ಮೈದಾವನ್ನು ಕಲಸಬೇಕು. ಒಮ್ಮೆಗೇ ಎಲ್ಲ ಹಾಲು ಹಾಕಿದರೆ ಕಲಸುವುದು ತುಂಬ ಕಷ್ಟವಾದೀತು.
ಆಮೇಲೆ ಪಾತ್ರೆಯನ್ನು ತಿರುಗಿ ಒಲೆಯ ಮೇಲಿಟ್ಟು ಹಿಟ್ಟು ಗಟ್ಟಿಯಾಗುವವರೆಗೆ ಚಮಚದಿಂದ ತಿರುಗುತ್ತಾ ಚಿಕ್ಕ ಉರಿಯಲ್ಲಿ ಬಿಸಿ ಮಾಡಬೇಕು. ಗಟ್ಟಿಯಾದ ಮೇಲೆ ಒಲೆಯಿಂದ ತೆಗೆದು ಇದಕ್ಕೆ ಮೊದಲೇ ಬೇಯಿಸಿರುವ ತರಕಾರಿಯನ್ನು ಸುಮಾರು ಕಾಲು ಕೆ ಜಿಯಷ್ಟಿದ್ದರೆ ಸಾಕು ಸೇರಿಸಿ ಕಲಸಬೇಕು. ತರಕಾರಿಯಲ್ಲಿ ನೀರಿರಬಾರದು. ಸ್ವಲ್ಪ ಸಿಹಿ ಆಗಬೇಕಿದ್ದರೆ ಅದಕ್ಕೆ ಒಂದು ಚಮಚ ಸಕ್ಕರೆ ಸೇರಿಸಿಕೊಳ್ಳಬಹುದು. ಉಪ್ಪಿಟ್ಟು ಇದು ನೀರಿನಲ್ಲಿ ಬೇಯಿಸಿ ತಯಾರಿಸುವ ಇನ್ನೊಂದು ಬಗೆಯ ತಿನಿಸು. ಇದನ್ನು ರವೆ, ಅಕ್ಕಿ ರವೆ, ಸಾಮೆ ಅಕ್ಕಿ ಮೊದಲಾದವುಗಳನ್ನು ಬಳಸಿ ತಯಾರಿಸಬಹುದು. ಮೊದಲು ಬಾಣಲೆಯಲ್ಲಿ ಸ್ವಲ್ಪ ತುಪ್ಪ ಹಾಕಿ ರವೆಯನ್ನು ಚೆನ್ನಾಗಿ ಹುರಿದು ಬೇರೊಂದು ಪಾತ್ರೆಗೆ ವರ್ಗಾಯಿಸಬೇಕು. ಆಮೇಲೆ ಬಾಣಲೆಯಲ್ಲಿ ಸ್ವಲ್ಪ ಹೆಚ್ಚು ತುಪ್ಪ ಇಲ್ಲವೇ ವನಸ್ಪತಿಯನ್ನು ತೆಗೆದುಕೊಂಡು ಒಗ್ಗರಣೆ ಮಾಡಬೇಕು. ಸಾಧಾರಣವಾಗಿ ಅರ್ಧ ಕೆ ಜಿ ರವೆಗೆ ಸುಮಾರು ಅರ್ಧ ಕಪ್ಪು ತುಪ್ಪ ಬೇಕಾಗುತ್ತದೆ. ಒಗ್ಗರಣೆ ಮಾಡಲು ಈ ತುಪ್ಪದಲ್ಲಿ ಸ್ವಲ್ಪ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಒಣಮೆಣಸಿನಕಾಯಿ ಚೂರುಗಳನ್ನು ಹಾಕಿ ಬಿಸಿ ಮಾಡಬೇಕು. ಸಾಸಿವೆ ಕಾಳು ಸಿಡಿಯುವ ಸದ್ದು ನಿಂತು ಬೇಳೆಗಳ ಕೆಂಪಾಗತೊಡಗುವಾಗ ಅದರಲ್ಲಿ ಮೊದಲೇ ತುಂಡು ಮಾಡಿರುವ ನೀರುಳ್ಳಿ, ಹಸಿಮೆಣಸಿನಕಾಯಿ ಮತ್ತು ಕರಿಬೇವಿನ ಸೊಪ್ಪುಗಳನ್ನು ಹಾಕಿ ಹುರಿಯಬೇಕು. ಆಮೇಲೆ ಈ ಪಾತ್ರೆಯಲ್ಲಿ ರವೆ ಎಷ್ಟಿದೆಯೋ ಅಷ್ಟು ನೀರು ಹಾಕಿ ರುಚಿಗೆ ಬೇಕಾಗುವಷ್ಟು ಉಪ್ಪು ಸೇರಿಸಿ ನೀರನ್ನು ಕುದಿಯಲು ಬಿಡಬೇಕು. ಸಾಮಾನ್ಯವಾಗಿ ಸಣ್ಣ ರವೆಯನ್ನು ಬೇಯಿಸಲು ಅಷ್ಟೇ ಪ್ರಮಾಣದ ನೀರು ಸಾಕು. ಸ್ವಲ್ಪ ದೊಡ್ಡ ರವೆಗೆ ಅದರ ಎರಡು ಪಾಲಿನಷ್ಟು ನೀರು ಬೇಕಾದೀತು. ರವೆಯ ಕಾಳುಗಳು ಇನ್ನೂ ದೊಡ್ಡದಿದ್ದರೆ ಅದರ ಮೂರು ಪಾಲಿನಷ್ಟು ನೀರು ಬೇಕಾದೀತು. ನೀರು ಕುದಿಯತೊಡಗಿದಾಗ ಉರಿಯನ್ನು ಚಿಕ್ಕದು ಮಾಡಿ ಮೊದಲೇ ಹುರಿದು ಇಟ್ಟಿರುವ ರವೆಯನ್ನು ಹಾಕಿ ಮತ್ತು ಉಪ್ಪು ಸೇರಿಸಿ ಚೆನ್ನಾಗಿ ಮಗುಚಿ ಮುಚ್ಚಳ ಮುಚ್ಚಿ ಬೇಯಿಸಬೇಕು. ಹೀಗೆ ನೀರನ್ನು ಮೊದಲು ಕುದಿಸಿ ಆಮೇಲೆ ರವೆಯನ್ನು ಹಾಕುವ ಬದಲು ಮೊದಲೇ ಬಾಣಲೆಯಲ್ಲಿ ರವೆಯನ್ನು ಹಾಕಿ ಆಮೇಲೆ ತಣ್ಣೀರು ಸೇರಿಸಿದರಾದರೆ ರವೆ ಗಂಟು ಕಟ್ಟಿಕೊಳ್ಳುತ್ತದೆ. ಬಾಣಲೆಯಲ್ಲಿ ನೀರು ಆರುವಷ್ಟು ಹೊತ್ತಿಗೆ ರವೆ ಬೆಂದಿರುತ್ತದೆ. ರವೆಯ ಹಸಿ ಬಣ್ಣ ಮಾಸಿ ಬೆಂದ ಬಣ್ಣ ಬಂದಿರುವುದನ್ನು ಗಮನಿಸಬಹುದು. ಬೆಂದ ಮೇಲೆ ಅದಕ್ಕೆ ಸ್ವಲ್ಪ ಹೆಚ್ಚಿಟ್ಟ ಶುಂಠಿಯನ್ನು ಮತ್ತು ಸ್ವಲ್ಪ ತೆಂಗಿನಕಾಯಿಯ ತುರಿಯನ್ನು ಸೇರಿಸಿ ಚೆನ್ನಾಗಿ ಮಗುಚಿಕೊಳ್ಳಬೇಕು. ರುಚಿಗೆ ಬೇಕಿದ್ದರೆ ಸ್ವಲ್ಪ ನಿಂಬೆಹಣ್ಣಿನ ರಸ ಸೇರಿಸಬಹುದು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣಗೆ ಹೆಚ್ಚಿ ಸೇರಿಸಬಹುದು. ನೀರು ಆರಿದಾಗಲೂ ರವೆ ಸರಿಯಾಗಿ ಬೇಯದೆ ಹಸಿಯಾಗಿಯೇ ಉಳಿದಿದೆಯಾದರೆ ಅದರ ಮೇಲೆ ಸ್ವಲ್ಪ ನೀರು ಚಿಮುಕಿಸಿ ಮುಚ್ಚಳ ಮುಚ್ಚಿ ಬೇಯಿಸಬೇಕು. ಆದರೆ ಹೆಚ್ಚು ನೀರು ಚಿಮುಕಿಸಬೇಡಿರಿ, ಇಲ್ಲವಾದರೆ ನೀರು ಹೆಚ್ಚಾಗಿ ರವೆ ಮುದ್ದೆಯಾದೀತು. ಒಗ್ಗರಣೆ ಹಾಕಿದ ಮೇಲೆ ನೀರು ಸೇರಿಸುವ ಮೊದಲು ನೀರುಳ್ಳಿ ಮತ್ತು ಹಸಿಮೆಣಸುಗಳೊಂದಿಗೆ ಹೆಚ್ಚಿಟ್ಟ ಟೊಮೆಟೊ, ಕೋಸುಗಡ್ಡೆ, ಆಲೂಗಡ್ಡೆ ಇಲ್ಲವೇ ಬಟಾಣಿ ಕಾಳುಗಳನ್ನು ಹಾಕಿ ಬೇಯಿಸಿ ಆಮೇಲೆ ರವೆಯನ್ನು ಬೇಯಿಸಿದಲ್ಲಿ ಬೇರೆ ಬಗೆಯ ಉಪ್ಪಿಟ್ಟು ತಯಾರಾಗುತ್ತದೆ. ಇದಲ್ಲದೆ ನೆಲಗಡಲೆ ಇಲ್ಲವೇ ಗೋಡಂಬಿ ಚೂರುಗಳನ್ನು ತುಪ್ಪದಲ್ಲಿ ಹರಿ ಕರಿದು ಉಪ್ಪಿಟ್ಟಿನೊಂದಿಗೆ ಸೇರಿಸಬಹುದು. ಇವು ನೀವು ತಯಾರಿಸುವ ಉಪ್ಪಿಟ್ಟಿಗೆ ಇನ್ನೊಂದು ರುಚಿಯನ್ನು ಕೊಡುತ್ತದೆ.